ನಾವು ಈ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಏನಂತಂದರೆ, ನಮ್ಮ ಚರ್ಮ ಕುಶಲಕರ್ಮಿಗಳು ಏನಿದ್ದಾರೆ ಅವರಿಗೆ Lidquor ಸಂಸ್ಥೆಯಿಂದ ಖರೀದಿ ಆದೇಶ ಕೊಡಬೇಕು. ನಮ್ಮ ಜೀವನೋಪಾಯದ ಆದಾಯವನ್ನು ಹೆಚ್ಚಿಸೋಕ್ಕೆ ಸಲುವಾಗಿ ಅವರು ನಮಗೆ ಉದ್ಯೋಗನ ಕಲ್ಪಿಸಿಕೊಡ್ಬೇಕು. Lidquor ಸಂಸ್ಥೆ ಇದುವರೆಗೆ ಹೊರಗಿನ ಸಂಸ್ಥೆಗಳಿಗೆ, ಪರಿಶಿಷ್ಟ ಜಾತಿಗೆ ಸೇರದೇ ಇರುವಂಥ ಹೊರಗಿನ ಸಂಸ್ಥೆಗಳಾದ ರಿಜಿಡ್ಡು, ATN ಇಂಥ ಸಂಸ್ಥೆಗಳಿಗೆ ಖರೀದಿ ಆದೇಶವನ್ನು ಕೊಟ್ಟಿದ್ದರು, ಬಲ್ಕ್ ಆರ್ಡ್ರ್ಗಳನ್ನ ಕೊಟ್ಟಿದ್ದರು. ಆ ಆರ್ಡ್ರ್ಗಳನ್ನ ನಮಗೆ ಒದಗಿಸ್ಬಿಟ್ರೆ, ಡಿವೈಡ್ ಮಾಡಿ ಕೊಟ್ಟರೆ ನಮ್ಮ ಎಲ್ಲ ಕುಶಲಕರ್ಮಿಗಳ ಜೀವನೋಪಾಯ ಸುಧಾರಿಸುತ್ತೆ, ನಮ್ಮ ಆದಾಯ ಹೆಚ್ಚುತ್ತೆ.
ಅದನ್ನು ಡಿವೈಡ್ ಮಾಡಿಕೊಟ್ರೆ ಎಲ್ಲರಿಗೂ ಇದಾಗುತ್ತೆ.
ಹಾಗಾಗಿ ನಮ್ಮ ಲೈಫು ಕೂಡ, ಜೀವನ ಕೂಡ ಸಬಲಗೊಳಿಸೋಕ್ಕೆ ಕಾರಣ ಆಗುತ್ತೆ. ಸರ್ಕಾರ ಇದಕ್ಕೆ ಒತ್ತು ಕೊಡಬೇಕು. ದಯಮಾಡಿ Lidquor ಸಂಸ್ಥೆಗೆ ಈಗ
ಅದೇ ಆ ಡಿಮ್ಯಾಂಡ್ ಹೇಳಿ.
ಹೊಸ ಪ್ರಭಾರಿ ಅಧ್ಯಕ್ಷರು ಬಂದ, ಇವರು ವ್ಯವಸ್ಥಾಪಕ ನಿರ್ದೇಶಕರು ಬಂದಿದ್ದಾರೆ, ವಸುಂಧರಾ ದೇವಿ ಅಂತ ಹೇಳಿ. ಅವರು ನಮ್ಮ ಚಿಂತನೆಗಳಿಗೆ ಪೂರಕವಾಗಿದ್ದಾರೆ, ಒಳ್ಳೆ ಚಿಂತನೆಗಳನ್ನ ಹೊಂದಿದ್ದಾರೆ. Lidquor ಖಂಡಿತ ಅಭಿವೃದ್ಧಿ ಆಗ್ಬೋದು ಅನ್ನೋ ಆಶಾಭಾವನೆಯನ್ನು ನಾವು ಹೊಂದಿದ್ದೀವಿ. ಅವ್ರನ್ನ ಪ್ರಭಾರಿ ಬದಲು ಕಾಯಂಗೊಳಿಸ್ಬೇಕು.
ಕಾಯಂಗೊಳಿಸಿ ಅಲ್ಲೇ ಕಾಯಂಗೊಳಿಸಿ ಅಂತ ಅದನ್ನು ಹೇಳಿ.
ಕಾಯಂ ಕೂರಿಸಿ ಅಂತ.
ಕಾಯಂಗೊಳಿಸ್ಬೇಕು.
MS Vasundhara Devi ಅವರು.
ಸರ್ಕಾರ 8-10 ಕೋಟಿ ಮಾತ್ರ ಅನುದಾನ, ವಾರ್ಷಿಕ ಅನುದಾನ ಕೊಡ್ತಾ ಇದೆ ಲಿಡ್ಕರ್ಗೆ. ಬಟ್ ಅದನ್ನು ಬೇರೆ ನಿಗಮಕ್ಕೆ 500,000 ಕೋಟಿ ಕೊಡೋ ನಿಟ್ಟಿನಲ್ಲಿ ನಾವು Lidquor ನಿಗಮಕ್ಕೂ ಕೂಡ ಕೊಡಬೇಕು ಅನ್ನೋದು ನಮ್ಮ ಇದು.
ನೀವು ಕೊಡಿ ಅಂತ.
ಮತ್ತು ಫೇಸ್ ಒನ್ ಟೀಮ್ ಅಂತ ಇದೆ.
ಆಮೇಲೆ ಪ್ರೈವೇಟ್ ಅದನ್ನು ಹೇಳಿ.
ಹಾಂ, ಪ್ರೈವೇಟ್
ಹಾಂ,
ಆರ್ಡ್ರ್ ಸಾಲುಗೊಳ್ತಾ ಇದೆ.
ಫೇಸ್ ಒನ್ ಟೀಮ್ನ ರದ್ದು ಮಾಡಬೇಕು.
ಫೇಸ್ ಒನ್ ಟೀಮ್ ಅಂತ ಹೇಳಿ ಅದು ಏನಕ್ಕೆ ಮಾಡಿದ್ದಾರೆ ಅಂತಂದರೆ, ಅವರು ಸಂಪನ್ಮೂಲ ವ್ಯಕ್ತಿಗಳು ಒಂದು 5-6 ಜನ ಇದ್ದಾರೆ ಫೇಸ್ ಒನ್ ಟೀಮ್ನಲ್ಲಿ.
ಕೋಟ್ಯಾಂತರ ರೂಪಾಯಿ ವೇಸ್ಟ್ ಆಗ್ತಾ ಇದೆ.
ಆ ಸಂಪನ್ಮೂಲಗಳ ವ್ಯಕ್ತಿ ಕರ್ತವ್ಯವನ್ನು ನಮ್ಮ ಕುಶಲಕರ್ಮಿಗಳಿಗೆ ನೈಪುಣ್ಯತೆ, ಕುಶಲ ನೈಪುಣ್ಯತೆ ಹೆಚ್ಚೋಕ್ಕೋಸ್ಕರ ಅವರು ತರಬೇತಿಯನ್ನು ಕೊಡಬೇಕು. ಮಾರುಕಟ್ಟೆ ಸೌಲಭ್ಯನ ಹೇಗೆ ಹೊರಗಡೆಯವರು ಹೆಂಗೆ ಮಾರುಕಟ್ಟೆ ಸೌಲಭ್ಯನ ಮಾಡ್ತಾರೆ, ಮಾರುಕಟ್ಟೆ ವ್ಯವಸ್ಥೆನ ಹೆಂಗೆ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ನಮಗೆ ತರಬೇತಿ ಕೊಡಬೇಕಾಯಿತು. ಯಾವ ತರಬೇತಿಯನ್ನು ಕೊಟ್ಟಿಲ್ಲ ಅವರು, ಯಾವ ನೈಪುಣ್ಯತೆಯನ್ನು ಹೆಚ್ಚಿಲ್ಲ, ಟ್ರೈನಿಂಗ್ ಯಾವ ಟ್ರೈನಿಂಗು ಕೊಟ್ಟಿಲ್ಲ. ಆದರೆ ಕೋಟ್ಯಾಂತರ ರೂಪಾಯಿ ನಿಗಮದಿಂದ ಡ್ರಾ ಮಾಡ್ತಾ ಇದ್ದಾರೆ, ಲೂಟಿ ಹೊಡಿತಿದ್ದಾರೆ.
ಅದನ್ನು ರದ್ದು ಮಾಡಿ ಅಂತ ನೀವು
ರದ್ದು ಮಾಡಬೇಕು,
ಅದನ್ನು ರದ್ದು ಮಾಡಬೇಕು, ಅದನ್ನು ರದ್ದು ಮಾಡಬೇಕು.
ಅದೇ ಅದನ್ನು ಹೇಳಿ ನೀವು.
ಅದೇ ಹಣವನ್ನು ನಮ್ಮ ಕುಶಲಕರ್ಮಿಗಳಿಗೆ ಕೊಟ್ಟರೆ ನಿಗಮದಿಂದ ಟ್ರೈನಿಂಗ್ ಕೊಡಲಿ, ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಲಿ.
ಖರೀದಿ ಮಾಡಿ
ಆಗ ಆ ಪ್ರೈವೇಟ್ನವ್ರು ಬೇಡ, ಆ ಸದುದ್ದೇಶ ಈಡೇರಿದಂಗೆ ಆಗುತ್ತೆ.
ಪ್ರೈವೇಟ್ನವ್ರು ಬೇಡ ಅಂತ ನೀವು ಹೇಳೋದು, ಅದೇ ಅದನ್ನು ಹೇಳಿ.
ಕುಶಲಕರ್ಮಿಗಳಿಗೂ ಕೂಡ ನಮಗೆ ಕೆಲಸ ಸಿಗ್ದಂಗೆ ಆಗುತ್ತೆ.
ಕೆಲಸ ಲಿಡ್ಕರ್ಗೂ ಲಾಭದಲ್ಲಿ ಇರ್ತದೆ.
ಓಕೆ. ಖಾಸಗಿ ಕಂಪ್ನಿ ಕೊಡ್ತಾ ಇರೋದನ್ನ ಸ್ಟಾಪ್ ಮಾಡಿ.
ನನ್ನ ಹೆಸರು ಕರ್ನಾಟಕ ಚರ್ಮ ಕುಶಲ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿದ್ದೀರಿ, ಬೆಂಗಳೂರು. ಸರ್, ನಮ್ಮದು ಉದ್ದೇಶ ಏನಂದರೆ ಸರ್, ಈ ಕುಶಲಕರ್ಮಿಗಳು ಮಾದಿಗ ಜನಾಂಗಕ್ಕೆ ನಿರಂತರವಾಗಿ ಕೆಲಸ ಕೊಡ್ತೀನಿ ಅಂತ ಇದ್ದಾರೆ. ಅವ್ರಿಗೆ ಯಾವುದೇ ಆರ್ಡ್ರ್ಗಳು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಪ್ರೈವೇಟ್ ಕಂಪ್ನಿಗಳಿಗೆ ವಿಜಿಟ್ ಆಗಲಿ, ಈ ಥರ ATN company ಆಗಲಿ, ಆಗ್ರಾದವ್ರಿಗಾಗಲಿ ಬಲ್ಕ್ ಆರ್ಡ್ರ್ಗಳೆಲ್ಲ ಕೋಟ್ಯಾಂತರ ರೂಪಾಯಿ ಅಲ್ಲಿಗೆ ಹೋಗ್ತಾ ಇದೆ. ಅವ್ರು ತಿಂದು ಬಿಸಾಕಿರೋದು ನಮಗೆ ಸ್ವಲ್ಪ ಕೊಟ್ಟರೆ ಅದರಲ್ಲಿ ನಾವು ಜೀವನ ಮಾಡಬೇಕು. ಯಾವ ನ್ಯಾಯ ಸರ್? 1976 ಪ್ರಾರಂಭ ಆಗಿ 48 ವರ್ಷ ಆಗ್ತಾಯಿದೆ ಈಗಲೇ. ಇದುವರೆಗೂ ಈ ಜನಾಂಗಕ್ಕೋಸ್ಕರ ಸರ್ಕಾರ ಮಾಡಿದ್ದು ಕಾರ್ಯರೂಪದಲ್ಲಿ ಯಾವುದೂ ಈಡೇರಿಸಿಲ್ಲ, ಯಾರೂ ಡೆವಲಪ್ ಆಗಿಲ್ಲ. ದಯವಿಟ್ಟು ತಾವು ಮಾಧ್ಯಮಗಳಲ್ಲಿ ದೇವರಂಥ ಜನ ಬಂದಿದ್ರ ನೀವು CM ಮುಟ್ಟಿಸಿ ನಮ್ಗೆ ಅನುದಾನವನ್ನು ಜಾಸ್ತಿ ಹೆಚ್ಚಾಗಿ ಕೊಟ್ಟರೆ ಈ KMF milk booth Hopcom ರೀತಿಯಲ್ಲಿ ಪೆಟ್ಟಿ ಅಂಗಡಿ ಕೊಡೋ ಬದಲು ಸ್ಟ್ಯಾಂಡರ್ಡ್ ಆಗಿ ಕೊಟ್ಟರೆ ಅಲ್ಲಿ ಜೀವನ ಮಾಡ್ತೀವಿ, ಒಳ್ಳೆ ಮಾರ್ಕೆಟಿಂಗ್ ಮಾಡ್ತೀವಿ, ಸೇವೆಯನ್ನು ಕೊಡ್ತೀವಿ. ಲೆಟ್ಕರಲ್ಲಿ ಬೇರೆ ಇತರ ವರ್ಗದವ್ರು ಕೊಡ್ದಿರ ಮಾದಿಗ ಜನಾಂಗಕ್ಕೆ ಯಾರು ಕುಶಲಕರ್ಮಿ ಕೆಲಸ ಗೊತ್ತು ಅಂಥವ್ರಿಗೆ ಮಾತ್ರ ಕೆಲಸ ಕೊಟ್ಟರೆ ನಮ್ಮ ಜನಾಂಗ ಮುಂದುವರಿತದೆ ಸರ್. ದಯವಿಟ್ಟು ಇದೊಂದು ಮಾಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲೆ KM Vasundhara Devi ಅವರು ಈಗ ಹೊಸದಾಗಿ ಬಂದಿದ್ದಾರೆ.
ಆಯ್ತು, ಅದು ಹೇಳಿದ್ರಲ್ಲ ಅವರು.
ಅವರು ಇಮ್ಮಿಡಿಯೇಟು ಮೀಟಿಂಗಲ್ಲಿ ನಮ್ಮ ಕೋರಿಕೆಗಳನ್ನು ಈಡೇರಿಸಿದ್ದಾರೆ.
ಒಬ್ಬರು ಹೇಳಿದ್ರೆ ಸಾಕು.
ಅಂಥವ್ರು ಬೇಕು ಸರ್. ಈಗ ಅವ್ರನ್ನ ಕಾಯಮಾಗಿ ಮಾಡಬೇಕನ್ನೋದು ಸರ್ಕಾರದಿಂದ ಒತ್ತಾಯ ಮಾಡಿ ಹೆಚ್ಚಿನ ಹಣವನ್ನು Lidquor ಕೊಡಬೇಕಂತ ನಮ್ಮ ಸಮುದಾಯ ಕಡೆಯಿಂದ ನಾನು ಕೇಳ್ಕೊತೀನಿ ಸರ್. ದಯವಿಟ್ಟು ತಾವು
Okay.
Thanks.
ತಿಳಿಸಿ.